ಇದು ನಮ್ಮ ಶಾಲೆಗೆ ಕರ್ನಾಟಕ ರಕ್ಷಣಾ ಯುವ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಲೀಲಾವತಿಯವರು ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳು, ಪೆನ್ನುಗಳನ್ನು ತಮ್ಮ ಜನ್ಮದಿನದ ಗಿಫ್ಟಿಗೋಸ್ಕರ ಬಂದು ಕೊಟ್ಟಿದ್ದಾರೆ.
ಯುವ ರಕ್ಷಣಾ ವೇದಿಕೆ.
ಮಕ್ಕಳಿಗೆ ಸಿಹಿಯನ್ನು ಸಹ ಹಂಚಿದ್ದಾರೆ. ಅವರಿಗೆ ಭಗವಂತ ಎಲ್ಲ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ. ನಮ್ಮ ಶಾಲೆ ಬಗ್ಗೆ, ಶಾಲೆಯ ವಿದ್ಯಾರ್ಥಿಗಳ ಬಗ್ಗೆ ಅಭಿಮಾನ ಇರಲಿ. ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ. ಮತ್ತು ಅವರ ಅವರ ಕುಟುಂಬಕ್ಕೆ, ಅವರ ಕುಟುಂಬದ ಎಲ್ಲ ಸದಸ್ಯರುಗಳಿಗೆ, ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಶಾಲೆ ಪರವಾಗಿ, ನಮ್ಮ ಶಾಲಾ ಪೋಷಕರ ವೃಂದದ ಪರವಾಗಿ, SDMC ಪರವಾಗಿ ಮತ್ತು ಮಕ್ಕಳ ಪರವಾಗಿ ತುಂಬ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾದ ಲೀಲಾವತಿ ಮೇಡಮ್ ಅವರವರ ಜನ್ಮದಿನದ ಅಂಗವಾಗಿ ಈ ಟೌನ್ನ ಒಳಗಡೆ ಇರೋಂಥ ಹೇಮಾವತಿ ಬಡಾವಣೆಯಲ್ಲಿರುವಂಥ ಸರ್ಕಾರಿ ಶಾಲೆಯಲ್ಲಿ ನೋಟ್ ಪುಸ್ತಕ ಮತ್ತು ಪೆನ್ನು ವಿತರಣೆ ಮಾಡುವ ಮುಖಾಂತರ, ಸಿಹಿ ವಿತರಣೆ ಮಾಡುವ ಮುಖಾಂತರ ಆಚರಣೆ ಮಾಡಲಾಯಿತು. ಈ ಶಕ್ತಿಯನ್ನು ಭಗವಂತ ಲೀಲಾವತಿ ಮೇಡಮ್ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕರುಣಿಸಲಿ. ಐಶ್ವರ್ಯ, ಅಂತಸ್ತು, ಸುಖ, ಸಂತೋಷ, ಆಯುಷ್ಯ, ಆರೋಗ್ಯ ಎಲ್ಲನೂ ಕರುಣಿಸಲಿ. ಇನ್ನೂ ಹೆಚ್ಚಿನ ಶಾಲೆಗೆ ಪ್ರೋತ್ಸಾಹ ಕೊಡೋ ಥರ ಬೆಳವಣಿಗೆ ಆಗಲಿ. ಅವ್ರದ್ದು ಸಮಾಜ ಸೇವೆ ಇನ್ನೂ ಒಂದು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಲಿ. ಒಳ್ಳೆಯದಾಗಲಿ ಮೇಡಮ್.